CM DCM 2-3 ಸಲ ಡೆಲ್ಲಿಗೆ ಹೋಗಿ ಬಂದ್ರು ಸರ್. ಕಾರ್ಯಕರ್ತರ ಸಿಗ್ತಿಲ್ಲ ಅನ್ನೋ ಚರ್ಚೆ ಇದೆ. ನಿಗಮ ಮಂಡಳಿ ಬಾಕಿ ಇದೆ, ಮತ್ತೊಂದು ಕಡೆಗೆ MLC ನಾಮನಿರ್ದೇಶನ
ಬಹುತೇಕವಾಗಿ ಅಂತಿಮ ಆಗಿತ್ತು ಅಂತ ಹೇಳ್ತಾ ಇದ್ವಿ ಸರ್, ಬಟ್ ಯಾಕೆ ಕೊನೆ ಕ್ಷಣದಲ್ಲಿ ಯಾಕೆ ಸರ್?
ಡಿಲೇ ಆಗ್ತಲೇ ಐತೆ ವಿಳಂಬ.
ಸದ್ಯದಲ್ಲೇ ನಮ್ಮ ಜನರಲ್ ಸೆಕ್ರೆಟರಿ ಅವರು ಬರ್ತಾರೆ. ಈಗ ನಾಳೆ ಬರ್ಬೋದು. ಯಾಕೆಂದರೆ 5ನೇ ತಾರೀಕು ರಾಹುಲ್ ಗಾಂಧಿ ಅವರು ಬರೋದ್ರಿಂದ ಅವರೆಲ್ಲರೂ ಬರ್ತಾರೆ. ಆ ಸಂದರ್ಭದಲ್ಲಿ ಚರ್ಚೆ ಮಾಡಿ ಪ್ರಕಟಣೆ ಮಾಡ್ಬೋದು. ಅಂತಿಮ ಆಗಿದೆ ಅಂತ ನಮಗೂ ಗೊತ್ತಿದೆ, ನಮಗೂ ಹೇಳ್ತಾರೆ ಎಲ್ಲ ಆಗೋಗಿದೆ ಅಂತ. ಯಾಕೆಂದರೆ ನಾನು ಅವರದ್ದು ನನ್ನ ಪಟ್ಟಿ
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ 1 IIHM ನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ, ಈಗಲೇ ಸೇರಿ.
ಕೊಟ್ಟು ಭಾಳ ವರ್ಷಗಳು ಆಗೋಯ್ತು.
ಹೌದು, ನೀವೇ ಶಿಫಾರಸು ಮಾಡಿ
ಹೌದು.
ಒಂದು ಹೆಚ್ಚು ಕಮ್ಮಿ 4-5 ತಿಂಗಳಾಗಿದೆ. ಅದನ್ನು ಅವರೆಲ್ಲ ಸ್ಕ್ರೂಟಿನಿ ಮಾಡಿ ಕೊಡ್ತಾರೆ.
ಆಮೇಲೆ ಆಕಾಂಕ್ಷಿಗಳು ಕೂಡ ಸುಮಾರು 2000ಕ್ಕಿಂತ ಜಾಸ್ತಿ ಇದ್ರು. ನಿಗಮ ಮಂಡಳಿ ಅಧ್ಯಕ್ಷರು, ನಿರ್ದೇಶಕರು ಎಲ್ಲ.
ಇರ್ತಾರೆ. ನಾವು ಇಷ್ಟು ದೊಡ್ಡ ಪಕ್ಷ ಆಗಿ ನಮಗೆ ಆಕಾಂಕ್ಷೆಗಳಿಗೆ ಕಡಿಮೆ ಇರ್ತಾರೆ. ಎಲ್ಲರೂ ರಾಜ್ಯ ಮಟ್ಟದ ಯಾವುದಾದ್ರೂ ಒಂದು ಹುದ್ದೆ ಸಿಗಲಿ ಅಂತ ಹೇಳಿ ಆಸೆ ಪಡ್ತಾರೆ.
ಸರ್. ಈ ತಮ್ಮ ಹುಟ್ಟುಹಬ್ಬನ ಈ ಬಾರಿ ಏನೋ ದೊಡ್ಡ ಮಟ್ಟದಲ್ಲಿ ಆಚರಣೆ ಮಾಡ್ಬೇಕು ಅಂತ ಅಭಿಮಾನಿಗಳು ನಿರ್ಧಾರ ಮಾಡಿದಾರಂತೆ ಸರ್.
ಇಲ್ಲ, ನಾನು ಊರಲ್ಲೇ ಇರೋದಿಲ್ಲ.
ಪರಮೋತ್ಸವ
ಯಾರ ನಮ್ಮ ಸ್ನೇಹಿತರುಗಳು ಭಾಳ ಜನ ಇರ್ತಾರೆ. ಏನು ಮಾಡೋದು, ಅಭಿಮಾನಿಗಳು, ನಮ್ಮ ಕಾರ್ಯಕರ್ತರು. ನನಗೆ 35 ವರ್ಷ ರಾಜಕಾರಣದಲ್ಲಿ ಭಾಳ ಜನ ಇದ್ದಾರೆ. ಅವ್ರವ್ರಿಗೆ ಬೇಕಾದಂಗೆ ಅವ್ರು ಮಾಡ್ಕೊಳ್ತಾರೆ. ನಾನು ಊರಲ್ಲಿರಲ್ಲ. ದಯಮಾಡಿ ಯಾರು ಕೂಡ ಬರುವಂಥ ಅಗತ್ಯನೂ ಕೂಡ ಬೇಡ ಅಂತ ಹೇಳಿ ನಾನು ಮನವಿ ಮಾಡ್ಕೊಳ್ತೀನಿ. ಯಾಕಂದರೆ 5, 6 ನಾನು ಊರಲ್ಲಿರೋದಿಲ್ಲ, ಅದಕ್ಕೋಸ್ಕರ.
ಅಲ್ಲ ಸರ್, ಈ ಬಾರಿಯ ಹುಟ್ಟುಹಬ್ಬ ರಾಜಕೀಯವಾಗಿ ಒಂದಷ್ಟು ಶಕ್ತಿ ಕೊಡುತ್ತೆ, ರಾಜಕೀಯವಾಗಿ ಒಂದ್ ರೀತಿ ಬದಲಾವಣೆ ತರುತ್ತೆ Parameshwar ಅವ್ರಿಗೆ.
ಇಲ್ಲ, ಹುಟ್ಟಿದಬ್ಬ ಅದೇ ಹುಟ್ಟಿದಬ್ಬದಿಂದ ರಾಜಕೀಯ ನಾನು ಯಾವತ್ತೂ ಮಾಡ್ಕೊಂಡು ಬಂದಿಲ್ಲ.
ಹೌದು ಸರ್, ಯಾಕೆಂದ್ರೆ
ಏನೋ ಅಭಿಮಾನಿಗಳು ಬರ್ತಾರೆ, ವಿಶ್ ಮಾಡ್ತಾರೆ, ನೀವು ಒಳ್ಳೇದಾಗಲಿ ಅಂತಾರೆ. ಈಗ ನಿಮ್ಮ ಬರ್ತ್ಡೇಗೆ ಒಳ್ಳೇದಾಗಲಿ ಅಂತ ಹೇಳಲ್ವಾ? ನಿಮ್ಮ ಫ್ರೆಂಡ್ಸ್ ಎಲ್ಲ ಹೇಳಲ್ವಾ?
ಡ್ರಗ್ಸ್ ತಡೆಗೆ ಕಾರ್ಯಪಡೆ ರಚನೆ ಮಾಡಿದ್ರಲ್ಲ ಸರ್.
ಯಾಕೆಂದ್ರೆ ಇದೇ ತರ ಸಿದ್ದರಾಮೋತ್ಸವ ಮಾಡಿದ್ಮೇಲೆ Siddaramaiah ನವ್ರ ಹೆಸರು ರಾಷ್ಟ್ರ ಮಟ್ಟದಲ್ಲಿ ಓಡ್ತು ಸರ್.
ಗೊತ್ತಿಲ್ಲಪ್ಪ ನನಗೆ, ಅವ್ರು ಯಾರು ನನಗೆ ಗೊತ್ತೇ ಇಲ್ಲ ಅದು.
ಹಾಗೆ ತಾವು ಕೂಡ ತಮ್ಮ
ನನಗೆ ನಮ್ಮ ಹುಡುಗರು ಅವ್ರೇನೋ ಹೆಸರು ಇಟ್ಕೊಂಡ್ಬಿಡ್ತಾರೆ, ನಾವೇನು ಮಾಡೋದು?
ಡ್ರಗ್ಸ್.
ಬೇಡ ಅಂತ ಹೇಳಿದೆ ನಾನು 3 ತಿಂಗಳಿಂದನೂ ಹೇಳ್ತಾ ಇದ್ದೀನಿ, ಬೇಡಪ್ಪ ನಮಗೆಲ್ಲ ಯಾವ ಥರದ್ದೆಲ್ಲ ಬೇಡ ಅಂತ.
ಬಟ್